Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಅಂದ್ಕೊತಿರ್ಬೋದು ಕಾವ್ಯ ಎಲ್ಲಿಗಪ್ಪ ವಾಕ್ ಮಾಡ್ಕೊಂಡು ಹೋಗ್ತಿದ್ದಾಳೆ ಅಂತ. ಎಸ್, ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಹೋಗ್ತಾ ಇರೋವಂಥ ಪ್ಲೇಸ್ ಬಂದುಬಿಟ್ಟು ಬಿ ಜಿ ಎಸ್ ಗ್ರೌಂಡ್ ಅಂತ. Because ಏನಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ನಮ್ಮ ಕಂಪನಿಯಲ್ಲಿ ಕೆಲವೊಂದು ಸ್ಪೋರ್ಟ್ಸನ್ನು ಆಚರಿಸಿದ್ವಿ. ಸೊ ಸ್ಪೋರ್ಟ್ಸ್ ಮತ್ತು awards ಫಂಕ್ಷನನ್ನು, annualsports ಮತ್ತು ಅವಾರ್ಡ್ ಫಂಕ್ಷನನ್ನು ಏರ್ಪಡಿಸಿದರು. ಸೊ ನಾವು ಅದಕ್ಕೇ ಬಿ ಜಿ ಎಸ್ ಗ್ರೌಂಡಿಗೆ ಬನ್ನಿ ಅಂತ ಹೇಳಿದರು. ಅಲ್ಲಿಗೆ ಫೈನಲ್ ಫೈನಲ್ ಮೀನ್ಸ್ ಸ್ಪೋರ್ಟ್ಸ್ ನಾವು ಎಲ್ಲನೂ ಆಡಿದ್ವಲ್ಲ, ಇಲ್ಲಿ ಫೈನಲ್ಲು ಆಡಿಸಿ ಹಾಗೆ ಗೆದ್ದಿರೋರಿಗೆ ಅವಾರ್ಡ್ ಕೂಡ ಕೊಡುವಂಥದ್ದಿತ್ತು. ಸೊ ಅದಕ್ಕೋಸ್ಕರ ನಾವೆಲ್ಲ ಗ್ರೌಂಡ್ ಹತ್ರ ಹೋಗಿದ್ವಿ. ಅಲ್ಲಿ ಬಂದುಬಿಟ್ಟು ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಅದಾದಮೇಲೆ ನಮ್ಮ ಕೊಲೀಗ್ಸು ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಸೊ ಅಲ್ಲಿ ಒಂದು ಫೋಟೋ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ಅವ್ರು ಅಂದ್ಕೊಂಡಿದ್ದಾರೆ ಫೋಟೋ ತೊಗೊತಿದ್ದಾಳೆ ಕಾವ್ಯ ಅಂತ, ಬಟ್ ಅದು ವೀಡಿಯೋ ಅಂತ ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಹಾಗೇನೆ ಹೋಗ್ತಿದ್ರು. ಸೊ ಇದು ನೋಡಿಬಿಟ್ಟು, ಇದು ಬಂದುಬಿಟ್ಟು ನೋಡಿ, ಇದು ಒಂದು ಆಟದ ಮೈದಾನ, ಮೀನ್ಸ್ ಗ್ರೌಂಡ್ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲರೂ ಬಂದಿದ್ದಾರೆ, ನಮ್ಮ ಕಂಪನಿಯಲ್ಲಿ ವರ್ಕ್ ಮಾಡೋರು ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ಇದು ಗ್ರೌಂಡ್ ನೇಮ್ ಬಂದುಬಿಟ್ಟು ಬಾಲಗಂಗಾಧರ ಅಂತ ಇದೆ. ಬಾಲಗಂಗಾಧರ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಗ್ರೌಂಡ್ ಇದು. ಸೊ ಅದಾದಮೇಲೆ ಇವರು ಕೂಡ ನನ್ನ ಕೊಲೀಗ್ ಅಂತಲೇ ಹೇಳ್ಬೋದು, ನನ್ನ ಫ್ರೆಂಡು. ಸೊ ಇಲ್ಲಿ ಬಂದುಬಿಟ್ಟು ಆಟ ಆಡ್ತಾ ಇದ್ದಾರೆ ಇವರು, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಬಂದುಬಿಟ್ಟು ವಾಲಿಬಾಲ್ ಆಡ್ತಾ ಇದ್ದಾರೆ ಇವರು. ಸೊ ನೋಡ್ಬೋದು. ಅದಾದಮೇಲೆ ನಾವು ಗ್ರೂಪಲ್ಲಿ ಒಂದು ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ಈ ಥರ ನಾವು ಲೇಡೀಸ್ ಎಲ್ಲನೂ ಒಂದು ಸೈಡ್ ಕೂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಟಗ್ ಆಫ್ ವಾರು ಇವರು ಫೈನಲಲ್ಲಿ ಒಂದು ಸಲ ಸೆಮಿಫೈನಲಿಗೆ ಬಂದು ಇವಾಗ ಫೈನಲ್ಗೆ ಅಂತಲೇ ಆಟ ಆಡ್ತಾ ಇರೋವಂಥದ್ದು ನೋಡ್ಬೋದು. ಒನ್ ಟೀಮ್ ಗೆದ್ದರು. ಒಂದು ಟೀಮ್ ನೇಮು ಏನೋ ಹೆಸರಿದೆ, ಬಟ್ ನನಗೆ ಅಷ್ಟೊಂದು ನೆನಪಿಲ್ಲ. ಸೊ ನೋಡ್ಬೋದು, ಲೆಫ್ಟ್ ಸೈಡ್ ಇರೋ ಟೀಮ್ ವಿನ್ ಆದರು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆಟಗಳನ್ನ ಆಡಿದ್ವಿ. ಅದಾದಮೇಲೆ ಇಲ್ಲಿ ಬಂದುಬಿಟ್ಟು ಇದು ಥ್ರೋ ಬಾಲು, ಥ್ರೋ ಬಾಲ್ ಆಡ್ತಾ ಇರೋವಂಥದ್ದು. ಕ್ರಿಕೆಟ್ ಕೂಡ ಆಡಿಸಿದ್ರು. ಥ್ರೋಬಾಲು, ವಾಲಿಬಾಲು, ಶಟಲ್ ಕಾಕು, ಆಮೇಲೆ ಇನ್ನೂ ಸ್ವಲ್ಪ ಕೆಲವು ಆಟಗಳನ್ನ ಆಡಿಸಿದ್ರು. ಟಗ್ ಆಫ್ ವಾರು ನೋಡಿ, ಇದು ಹುಡುಗರು ಆಡ್ತಾ ಇರೋವಂಥದ್ದು.
ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. function ಕೂಡ ತುಂಬಾ ಚೆನ್ನಾಗಾಯಿತು. ನೋಡ್ತಾ ಇದ್ದೀರಲ್ಲ ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಅಂತ, ಗೆಲ್ಲಬೇಕು ಅಂತ ಎಷ್ಟು ಎಫರ್ಟ್ ಹಾಕಿ ಹಗ್ಗನ ಎಳಿತಾ ಇದ್ದಾರೆ. ಸೊ ಇದಾದಮೇಲೆ ನಾನು ಮತ್ತೆ ಇನ್ನೊಂದು ಸಲ ಗ್ರೌಂಡನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡ ಆಟದ ಮೈದಾನ ಅಂತ ಹೇಳ್ಬೋದು. ಇದರ ಹೆಸರು ಬಂದುಬಿಟ್ಟು ಬಾಲಗಂಗಾಧರನಾಥ ಸ್ವಾಮೀಜಿ ಆಟದ ಮೈದಾನ, ವಿಜಯನಗರ, ನಿಯರ್ ದಾಸರಳ್ಳಿ, ದಾಸರಳ್ಳಿ ಹತ್ತಿರ ಆಗುತ್ತೆ. ಇಲ್ಲಿ ವಾಲಿಬಾಲ್ ಇದು ಫೈನಲ್ ಅನಿಸುತ್ತೆ ಆಡ್ತಾ ಇರೋದು, ವಾಲಿಬಾಲ್ ಫೈನಲ್ ಇದು. ಸೊ ಅದಾದಮೇಲೆ ನಾವು ಹನ್ನೆರಡು ಮುಕ್ಕಾಲು ಆಗೋಗಿತ್ತು ಟೈಮು. ನಮಗೆ ಕಂಪನಿಯಲ್ಲೇ ಫುಡ್ ಪ್ರೊವೈಡ್ ಮಾಡ್ತಾರೆ. ಅಲ್ಲಿಂದಲೇ ಚಿಕನ್ ಬಿರಿಯಾನಿ ಹಾಗೆ ಸೌತೆಕಾಯಿ ಹಾಗೆ ಆನಿಯನ್ನು ಇದೆಲ್ಲ ತೊಗೊಬಂದಿದ್ರು, ನಿಂಬೆಹಣ್ಣು ಇದೆಲ್ಲ ತೊಗೊಬಂದಿದ್ರು. ವೆಜ್ ಇರೋರಿಗೆ ಪಲಾವು ಹಾಗೆ ಕೇಸರಿ ಬಾತು, ಅವ್ರಿಗೆ ಮೊಸರು ಬಜ್ಜಿ ಈ ಥರ ಎಲ್ಲನೂ ಅವರು ಕೂಡ ತೊಗೊಬಂದಿದ್ರು. ಅದಾದಮೇಲೆ ಊಟ ಎಲ್ಲ ಮಾಡ್ಕೊಂಡಾದಮೇಲೆ ಫಂಕ್ಷನಿಗೆ ಎಲ್ಲ ಚೇರ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಯಾರ್ಯಾರು ವಿನ್ ಆಗಿದ್ದಾರೆ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂತ. ಮುನ್ ವಿನ್ ಆಗಿರೋರ್ಗೆ ಅಷ್ಟೇ ಅಲ್ಲ, ತುಂಬಾ awards ಬಂತು, ಪ್ರೈಸಸ್ ಬಂತು, ಕೆಲವ್ರಿಗೆ ಗಿಫ್ಟ್ಗಳು ಬಂದವು. ಎಲ್ಲರೂ ಕೂಡ ಹ್ಯಾಪಿ ಆದರು. ನೋಡ್ಬೋದು ಎಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ನೋಡ್ಬೋದು annualsports awards meet ಅಂತ. ಇದು ಬಂದುಬಿಟ್ಟು ಪ್ರತಿ ವರ್ಷನೂ ಮಾಡ್ತಾರಂತೆ ಈ ಥರ.
Hello. Good afternoon all. We all warmly welcome our C E O, Director, Departmental H O Ds and our colleagues to the Turbo Sports Summit twenty twenty-four.
ನಾನು ರೀಸೆಂಟಾಗಿ ಜಾಯ್ನ್ ಆಗಿರೋದ್ರಿಂದ ನಾನು ಈ ಸಲ ಪ್ರೆಸೆಂಟಲ್ಲಿದ್ದೀನಿ ಈ ಫಂಕ್ಷನ್ಗೆ.
Firstly, we start the function by praying to God.
so ನಾನು ಕೂಡ ಒಂದು ಎರಡು ಮೂರು ಆಟದಲ್ಲಿ ಭಾಗವಹಿಸಿದ್ದೆ.
So I would like to call Vedavati aunty for doing a prayer. Please come.
so win ಆಗಿದ್ದೆ ಅದರಲ್ಲಿ ಅಂತ ಹೇಳ್ತೀನಿ. ನೋಡ್ಬೋದು ಇವರು ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದು. ಅದಾದಮೇಲೆ ಇವರು ನಮ್ಮ ಹೆಚ್ ಆರ್, ನಮ್ಮ ಕಂಪನಿಯ ಹೆಚ್ ಆರ್ ಕಾವ್ಯ ಮೇಡಮ್ ಅಂತ.
From confusion to clarity, inviting, illuminating wisdom into our
ಇವರು ಕೂಡ welcome ಸ್ಪೀಚ್ನ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ದೀಪ ಬೆಳಗಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದಾದಮೇಲೆ ಇವರು ಪುಷ್ಪ ಮ್ಯಾಮ್ ಅಂತ. ಸೊ ಇವರು ಕೂಡ ಒಂದೆರಡು ಮಾತುಗಳನ್ನ ಆಡಿದರು.
Our sincere gratitude to our chief guest, Mister Shlomo Brunner, sir. And I would like to honor our chief guest for gracing us with his presence. Uh,
Like you know how we have Sachin, Shane Warne, everybody in cricket, right?
ಇವರು ಬಂದ್ಬಿಟ್ಟು ನಮ್ಮ ಫಂಕ್ಷನಿನ ಚೀಫ್ ಗೆಸ್ಟ್ ಆಗಿದ್ದರು.
So he's
ಸೊ ಇವರೆಲ್ಲ ಅವಾರ್ಡ್ಸ್ಗಳನ್ನ ತಗೊಳಕ್ಕೆ ಹೋಗ್ತಾರಂಥದ್ದು. ಕ್ರಿಕೆಟಲ್ಲಿ ವಿನ್ ಆದ ಫಸ್ಟು ವಿನ್ ಆಗಿರೋವಂಥವ್ರು, ಅವರಿಗೆ ಅವಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ, ಮೆಡಲ್ ಹಾಗೆ ಕಪ್ಪು. ಇವರು ರನ್ನರ್ ಅಪ್, ಇವರು ಕೂಡ ಒಂದು ಕಪ್ಪು ಹಾಗೆ ಮೆಡಲ್ಸನ್ನು ಕೊಟ್ಟರು. ಅದಾದಮೇಲೆ ಇವರು ಬಂದ್ಬಿಟ್ಟು ಟಗ್ ಆಫ್ ವಾರಲ್ಲಿ ವಿನ್ ಆದಂಥವರು ಲೇಡೀಸು. ಇವರು ರನ್ನರ್ ಅಪ್. ಇವರು ಕೇರಮ್, ಚೆಸ್ಸು ಇದರಲ್ಲೆಲ್ಲ ವಿನ್ ಆಗಿರೋವಂಥವ್ರು. ಇದಾದಮೇಲೆ ಇದು ಬಂದ್ಬಿಟ್ಟು ಇದರಲ್ಲಿ ನಾನಿದ್ದೀನಿ ನೋಡಿ, ಥ್ರೋಬಾಲ್ ಥ್ರೋಬಾಲ್ ಕೂಡ ಆಡಿಸಿದ್ರಲ್ಲ, ಸೊ ಅದರಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದರಲ್ಲಿ ನಮ್ಮ ಟೀಮ್ ವಿನ್ ಆಗಿರೋ ಅಂಥದ್ದು. ಅದಾದಮೇಲೆ ನೋಡಿ, ನಾವು ಎಲ್ಲನೂ ಆಟ ಆಡ್ತಿದ್ವಲ್ಲ, ಸೊ ಅದನ್ನೆಲ್ಲನೂ ಪ್ರೆಸೆಂಟೇಷನ್ ಪಿ ಪಿ ಟಿ ಮಾಡಿ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಹಾಗೆ ಸರ್ವಿಸ್ ಅವಾರ್ಡ್ ಕೂಡ ಕೊಟ್ಟರು. ತುಂಬ ವರ್ಷದಿಂದ ಈ ಕಂಪನಿಯಲ್ಲಿ ವರ್ಕ್ ಮಾಡಿರೋ ಅಂಥವರಿಗೆ ಸರ್ವಿಸ್ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಏನಪ್ಪ ಸಿಕ್ತು ಅಂತಂದರೆ ಗೋಲ್ಡ್ ಕಾಯಿನು ಮತ್ತು ಗೋಲ್ಡ್ ಕಾಯಿನ್ ಸಿಕ್ಕಿದೆ. ಎಸ್, ಗೋಲ್ಡ್ ಕಾಯಿನ್ ಅವರಿಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ.
ಸೊ ಅದಾದಮೇಲೆ ಇದರಲ್ಲಿ ನೋಡಿ, ನಾವು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಸೊ ಅದರಲ್ಲಿ ನಾನು ಕೂಡ ಇದ್ದೆ. ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂದಿದೆ. ಸೊ ಇದಾದಮೇಲೆ ಕೆಲವ್ರಿಗೆ ಸಿಲ್ವರ್ ಕಾಯಿನ್ ಕೂಡ ನಾನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಚೆನ್ನಾಗಿ ವರ್ಕ್ ಮಾಡಿರ್ತಾರಲ್ಲ, ಸೊ ಅಂಥವರಿಗೆ ಸಿಲ್ವರ್ ಕಾಯಿನ್ ಕೊಟ್ಟು ಒಂದು ಕಪ್ಪನ್ನು ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ತುಂಬಾ ಬಿಗ್ ಅವಾರ್ಡ್ ಅಂತಲೇ, ಅವಾರ್ಡ್ ಅಲ್ಲ ಸಾರಿ ಪ್ರೈಸ್ ಅಂತಲೇ ಹೇಳ್ಬೋದು, ಗಿಫ್ಟ್ ಅಂತಲೂ ಕೂಡ ಹೇಳ್ಬೋದು. ಮೀನ್ಸ್ ಕೆಲವ್ರಿಗೆ ಟೂ ವೀಲರ್ಸು, ಸ್ಕೂಟಿ ಮತ್ತು ಬೈಕು ಹಾಗೆ ಕಾರ್ ಕೂಡ ಗಿಫ್ಟಾಗಿ ಕೊಟ್ಟಿದ್ದಾರೆ. ಮೀನ್ಸ್ ಅವರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹಾಗೇನೇ ಅವ್ರು ತುಂಬ ವರ್ಷದಿಂದ ಕಂಪನಿಯಲ್ಲಿ ಇದೇ ಕಂಪನಿಯಲ್ಲಿದ್ದಾರೆ ಅಂದ್ಬಿಟ್ಟು, ಹಾಗೆ ಅವರ work performance
T A and T S C S account and export shipments and handling digitization of the accounts and commitment to work hard.
ನೋಡಿ ಅವರಿಗೆ ಕೂಡ ಗಿಫ್ಟ್ ಕೊಟ್ಟಿದ್ದಾರೆ. ತುಂಬಾ ಹ್ಯಾಪಿ ಆದರು ಎಲ್ಲರೂ ಕೂಡ, ತುಂಬಾ ಖುಷಿಪಟ್ಟರು, ತುಂಬಾ Surprise ಆಗಿತ್ತು ಇದೆಲ್ಲನೂ.
Thank you.
ಸೊ ಎಲ್ರಿಗೂ ಖುಷಿ ಆಯಿತು. ಇವ್ರು ಬಂದುಬಿಟ್ಟು ದಿವ್ಯಾ ಮ್ಯಾಮ್ ಅಂತ ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ನೋಡಿ. ಇವ್ರಿಗೆ ಕೂಡ ಸ್ಕೂಟಿಯನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ.
Loyalty award.
ಲಾಯಲ್ಟಿ ಅವಾರ್ಡ್ ಅಂತ ಸ್ಕೂಟಿಯನ್ನು ಗಿಫ್ಟಾಗಿ ಕೊಟ್ಟರು. ಎಷ್ಟು ಸರ್ಪ್ರೈಸ್ ಆಯಿತು ಅಂದರೆ ಎಲ್ರಿಗೂ, ಹಾಗೆ ಎಲ್ಲರೂ ಎಷ್ಟು ಖುಷಿಪಟ್ಟರು ಅಂದರೆ ತುಂಬಾ ಹ್ಯಾಪಿ ಆಯಿತು. ಸೊ ಇವರಿಗೆ ಬಂದುಬಿಟ್ಟು ಬೈಕನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ ನೋಡಿ. ಇವರಿಗೂ ಕೂಡ ಒಂದು ಬೈಕನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಇವರಿಗೆ ಬಂದ್ಬಿಟ್ಟು ಕಾರನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಹಾಗೆ ಇವರು ನಮ್ಮ sir general manager sir Pashupati sir. So ಇವರಿಗೂ ಕೂಡ ಕಾರನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ನೋಡ್ಬೋದು, ಈ ಅಚೀವ್ಮೆಂಟ್ ಏನು ಅಚೀವ್ಮೆಂಟ್ ಅಂತ ಕೂಡ ಹಾಕಿದ್ದಾರೆ ಸ್ಕ್ರೀನ್ ಮೇಲೆ.
ನಮಗೆ ಟೈಮ್ ಕಮ್ಮಿ. ಹಾಗಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಫಸ್ಟ್ ಕಾರ್ ತಗೊಂಡೆ, ಫೋರ್ತ್ ಕಾರು. ಒಂದು ಹದಿನೈದು ವರ್ಷ ನಾವು ಮೂರಕ್ಕೆ ಇಳಿತಿಲ್ಲ, ಆರಕ್ಕೆ ಏರ್ಲಿಲ್ಲ, ಆರ ಮೇಲೆ ನಾವು ಟರ್ನ್ ಓವರ್ ಹೋಗ್ಲಿಲ್ಲ. ಈಗ ಬೆಳೆಸಲಿಕ್ಕೆ ಮಕ್ಕಳಿದ್ದಾರೆ, ತುಂಬ ಅವಕಾಶ ಇದೆ. ಯಾರು ಬೌಂಡ್ರಿ ಹಾಕೊಳ್ಳದೆ ಕೆಲಸ ಮಾಡಿ, ಅಪ್ ಆ್ಯಂಡ್ ಡೌನು ಅದು ಇದು ಇರುತ್ತೆ.
ಸೊ ನೋಡಿದ್ರಲ್ವ, ನಾನು ಹೇಳಿದ್ದೆ ಅಲ್ವಾ ಕಾರು ಬೈಕೆಲ್ಲ ಗಿಫ್ಟ್ ಅಂತ. ನೋಡಿ ಹೊರಗಡೆ ನಿಲ್ಲಿಸಿದ್ದಾರೆ. ಮೂರು ಬೈಕು, ಹಾಗೆ ಎರಡು ಸ್ಕೂಟಿ, ಹಾಗೆ ಎರಡು ಕಾರು, ಇದಿಷ್ಟೂ ಗಿಫ್ಟಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡಿರೋರಿಗೆ ಕೊಟ್ಟಿದ್ದಾರೆ. ನಮ್ಮ ದಿವ್ಯಾ ಮ್ಯಾಮ್. ಓಕೆ, ನೆಕ್ಸ್ಟು ನೋಡಿ, ಇವರು ನಮ್ಮ ಸರ್ರು, ಬಾಸು. ಸೊ ಸ್ಕೂಟಿ ನೋಡಿ ನಮ್ಮ ದಿವ್ಯಾ ಮೇಡಮ್ಗೆ ಗಿಫ್ಟಾಗಿ ಬಂದಿದೆಯಲ್ವ, ಅದನ್ನು ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ, ಹಾಗೆ ಓಡಿಸೋದಕ್ಕೂ ಚೆನ್ನಾಗಿದೆ. ಅವ್ರನ್ನ ಒಂದು ಸಲ ಹೋಗಿ ಮುಂದೆ ಹೋಗಿ ಮ್ಯಾಮ್ ಅಂತ ಹೇಳ್ತಾ ಇದ್ದೀವಿ. ಸೊ ಇದಿಷ್ಟು ಇವತ್ತಿನ function ವಿಡಿಯೋ. ಕೊನೆಯಲ್ಲಿ ನಾವು ಅಲ್ಲಿ function ಮುಗಿಯೋಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಗಿತ್ತು. ಸ್ನ್ಯಾಕ್ಸ್ ಕೂಡ ತರಿಸಿದ್ರು, ಡ್ರೈ ಜಾಮೂನ್ ಮತ್ತು ಈರುಳ್ಳಿ ಸಮೋಸ, ಆನಿಯನ್ ಸಮೋಸ ಇದಿಷ್ಟು ತರಿಸಿದ್ರು. ನಾವು ಅದನ್ನೆಲ್ಲ ತಿಂದ್ಬಿಟ್ಟು ಹಾಗೆ ಫಂಕ್ಷನಲ್ಲಿ ತುಂಬಾ ಎಂಜಾಯ್ ಮಾಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for.